ಈ ಕಚಡ ಕೆಲಸಗಳು, ಹೇಲ್ ತಿನ್ನೋ ಕೆಲಸಗಳೇನಾದ್ರು ಮಾಡಿದ್ರೆ ನಾನು ಮಾತ್ರವ ಸುಮ್ಮನಿರೋದಿಲ್ಲ. ನನ್ನ ಅಷ್ಟು ದಮ್ಮಿದ್ರೆ ಅವಳಿಗೆ, ಆ ಕಚಡ ಲೋಫರ್ಗೆ ಅವಳಿಗೆ. Friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ನಾನು ಪರವಾಗಿಲ್ಲ, ಚೆನ್ನಾಗಿತ್ತು. ಒಂದು ವರ್ಕ್ ಇತ್ತು, ಮುಗಿಸ್ಕೊಂಡು ಬಂದೆ. ಆ್ಯಕ್ಚುಲಿ ಇವತ್ತಿನ ವ್ಲಾಗ್ಗೆ ನಾನು ಬೇರೆ ಮಾಡೋಣ ಅಂತ ಇದ್ದಿದ್ದು. ನನ್ನ ಪ್ಲ್ಯಾನಿಂಗ್ ಬಂದು ತುಂಬ ಒಂದು ಎರಡು ಮೂರು ಕಮೆಂಟ್ಸ್ ಇತ್ತು. ಏನಂತ ಹೇಳಿದ್ರೆ, ನಿಮ್ಗೆ ಯಾವುದಾದ್ರೂ ಆತ್ಮದ್ದು ಎಕ್ಸ್ಪೀರಿಯನ್ಸ್ ಆಗಿದೆಯಾ, ಅದ್ರ ರಿಲೇಟೆಡ್ ನಿಮ್ಗೆ ಏನಾದರೂ ಗೊತ್ತಿದ್ದರೆ ವೀಡಿಯೋ ಮಾಡಿ ಅಂತ ನನಗೆ ಮೂರೋ ನಾಲ್ಕೋ ಕಮೆಂಟ್ಸ್ ಬ ಬಂದಿತ್ತು ತುಂಬ ದಿನಗಳಿಂದ. ಸೊ ನನಗೆ ನನ್ನ ಓನ್ ನನ್ನ ಅಭಿಪ್ರಾಯ ಏನಿದೆ ಅಥವಾ ನನಗೆ ಯಾವ ರೀತಿ ಏನಾದರೂ ಚಿಕ್ಕ ಪುಟ್ಟದ್ದು ಆಗಿದೆಯಾ ಅದ್ರ ಬಗ್ಗೆ ನಿಮ್ಮ ಜೊತೆ ಮಾತಾಡೋಣ, ವ್ಲಾಗ್ ಮಾಡೋಣ ಅಂತಲೇ ಅಂದ್ಕೊಂಡಿದ್ದು. ನಿಜವಾಗ್ಲೂ ಅದೇ ರೀತಿ ಅಂದ್ಕೊಂಡಿದ್ದು. ಈಗ ಒಂದು ನಿಮಿಷದ ಹಿಂದೆ ನಾನು ಆ ಕಮೆಂಟ್ನ ನೋಡಿದೆ. ಏನಂದರೆ, ನನ್ನ ಯೂಟ್ಯೂಬರು ನನಗೆ ಒಳ್ಳೆಯದನ್ನು ಬಯಸೋರು. ಸೊ ಅವರ ಈಗ ಏನು ಜಗಳ ನಡೀತಾ ಇದೆ ಯೂಟ್ಯೂಬರ್ ಅವ್ರದ್ದು ಸೀರೆದು, ಓಕೆ, ಅದಕ್ಕೂ ನನಗೂ ಸಂಬಂಧನೇ ಇಲ್ಲ ಫ್ರೆಂಡ್ಸ್. ನನ್ನ ಮಧ್ಯದಲ್ಲಿ ಎಳೆದು ಬಿಟ್ರಂತುವೆ ನಾನು ಏನು ಮಾಡ್ತೀನಿ ಅಂತ ನಂಗೆ ಗೊತ್ತಿಲ್ಲ. ನನ್ನ ಜೀವನನೇ ಹೆಂಗೋ ನಿಮಗೆಲ್ಲ ಗೊತ್ತಿರಂಗೆ ನಾನು ನಮ್ಮ ಅಮ್ಮನ ಮನೇಲಿ ಇಟ್ಕೊಂಡು ಕಷ್ಟವೋ ಸುಖ ನನ್ನ ಮಗಳನ್ನ ಓದಿಸ್ಕೊಂಡು ಯೂಟ್ಯೂಬ್ ಮಾಡ್ಕೊಂಡು ನನ್ನ ಹಣೆ ಪಾಡು ನಾನು ಒತ್ತುತ್ತಾ ಇದ್ದೀನಿ. ಓಕೆ, ಅದರಲ್ಲಿ ಮಧ್ಯದಲ್ಲಿ ನನ್ನನ್ನು ಏನಕ್ಕೆ ಎಳೀತಾರೆ, ಮಧ್ಯದಲ್ಲಿ ನನ್ನ ಹೆಸ್ರು ಏನಕ್ಕೆ ಕಮೆಂಟ್ ಹಾಕಿ ಅರಿತವ್ರೆ ಅಂತ ಗೊತ್ತಿಲ್ಲ. ಬೆಳಗಿನ ಜಾವ ನಾನು ಬೇಗ ಹೇಳ್ತೀನಿ, ಇವಾಗ ಸ್ವಲ್ಪ ನಂದು ಏನೇನೋ ಇರುತ್ತಲ್ಲ ಹೇಳ್ತೀನಿ. ಎದ್ದಾಗ ಸಿಸ್ಟರು ರಾತ್ರಿನೇ ಹಾಕಿದ್ರು, ಬೆಳಗಿನ ಜಾವ ಹಾಕಿರೋ ನಂಗೆ ನೆನಪಾಗ್ತಾ ಇಲ್ಲ, ಒಬ್ಬರು ಹಾಕಿದ್ರು ನಿಮ್ಮ ವಿಚಾರವಾಗಿ. ಇವಾಗ ಸೀರೆದು ಜಗಳ ಆಗ್ತಿದೆಯಲ್ಲ ಯೂಟ್ಯೂಬಲ್ಲಿ, ಅವರ ವೀಡಿಯೋಗೆ ಹೋಗಿ ಕಮೆಂಟ್ ಹಾಕಿದ್ದಾರೆ ಸಿಸ್ಟರ್ ನೋಡಿ ಅಂತ. ನಾನು ಬೆಳಗಿನ ಜಾವ ಐದೂವರೆಲೇ ಅವರ ಚಾನಲ್ಗೆ ಹೋಗಿ ಇನ್ನೂರ ಹದಿನಾರೋ ಎಷ್ಟೋ ಸಮಥಿಂಗ್ ಕಮೆಂಟ್ಸ್ ಬಂದಿತ್ತು. ಪ್ರತಿಯೊಂದನ್ನ ಓದಿದೆ. ಅಲ್ಲಿ ನನ್ನ ನನಗೆ ಸಂಬಂಧಪಟ್ಟಂಥ ಕಮೆಂಟ್ಸ್ ಇರಲಿಲ್ಲ. ಸರಿ ಅಂತ ಬಂದೆ. ಬಂದ್ಬಿಟ್ಟು ಆ ಸಿಸ್ಟರ್ ನನ್ನ ಇನ್ಬಾಕ್ಸಲ್ಲಿ ನೀವು ಲಾಸ್ಟ್ ವೀಡಿಯೋದಲ್ಲಿ ನೋಡ್ಬೋದು, ಕಮೆಂಟ್ಸ್ ಇನ್ನೂ ಇದೆ. ಆ ಸಿಸ್ಟರ್ ನೀವು ಹೇಳ್ದಂಗೆ ಯಾವುದೇ ರೀತಿಯಾದ ಕಮೆಂಟ್ ಇಲ್ಲ ನಾ ಅಂತ ಇಲ್ವಲ್ಲ ನಾನು ನೋಡಿದೆ ಅಂತ ಅಂದೆ. ಅವ್ರಿಗೆ ಮತ್ತೆ ಒಂದು ನಿಮಿಷದ ಹಿಂದೆ ಕಮೆಂಟ್ ಹಾಕಿದ್ದಾರೆ. ನಾನು ದೆವ್ವ ಬಿಡಿಸ್ಬಿಡ್ತೀನಿ ಒಬ್ಬೊಬ್ರಿಗೂ ಮಾತ್ರ. ಸೀರೆ ತಗೊಂಡಿರೋರೋ ಯಾರೋ, ಅಲ್ಲಿ ಸೀರೆ ಪ್ರಾಬ್ಲಮ್ ಆಗಿರೋದೋ ಯಾರಿಗೋ, ಕೊಟ್ಟಿರೋದೇ ಯಾರೋ, ಆಯ್ತಾ, ಅದಕ್ಕೂ ನನಗೂ ಸಂಬಂಧ ಇಲ್ಲ. ನಾವು ಒಬ್ರು ಹೋಗಿ ಒಬ್ರು ವ್ಯಕ್ತಿನ ಮೀಟ್ ಮಾಡ್ತೀವಿ ಅಂತ ಹೇಳಿದ್ರೆ ಅದು ನಮ್ಮ ಪರ್ಸ್ನಲ್ ಆಗಿರತ್ತೆ. ಬಟ್ ಅವ್ರು ಮಾಡೋ ಕೆಲ್ಸಕ್ಕೂ ಅಥವಾ ಅವರ ಪರ್ಸ್ನಲ್ ವಿಚಾರಗಳಿಗೂ ನಮ್ಮ ಪರ್ಸ್ನಲ್ ವಿಚಾರಗಳಿಗೂ ಸಂಬಂಧ ಇಲ್ಲ. ನನ್ಗೆ ಅದು ಯಾವಳು ಕಮೆಂಟ್ ಹಾಕೊಳ್ಳೋಳಿಗೆ ಚಪ್ಪಲಿ ತಗೊಂಡು ಹೊಡಿತೀನಿ, ಲೋಫರ್ ಅವಳಿಗೆ, ಕಿತ್ತೋದೊಳಗೆ. ಅವಳಿಗೆ ಏನ್ ಗೊತ್ತು ನನ್ನ ಬಗ್ಗೆ? ನನ್ನ ನಾಯಿ ಅನ್ನಕ್ಕೆ ಅವಳು ಯಾವ ಲೋಫರ್ ನಾಯಿ, ದೊಡ್ಡ ನಾಯಿ, ಅವಳು ಜೂಲ್ ನಾಯಿ ಇರ್ಬೇಕು, ಹುಚ್ಚು ನಾಯಿ ಇರ್ಬೇಕು ಆ ಬೇವರ್ಸಿ ಅವಳು. ಸುಮ್ ಸುಮ್ನೆ ಬಂದು ನನ್ಗೆ ನನ್ನ ಒಳ್ಳೇದನ್ನ ಬಯಸೋರು, ನನ್ನ ಸಬ್ಸ್ಕ್ರೈಬರ್ ಯಾರು ಸುಳ್ಳು ಹೇಳಲ್ಲ. ಅಷ್ಟು ಬೇಗ ಕಮೆಂಟ್ ಹಾಕಿ ಡಿಲೀಟ್ ಮಾಡೋರೆ ಅಂದ್ರೆ ಕಮೆಂಟ್ ಹಾಕೋದು ಏನಕ್ಕೆ ಗುರು? ನಾನು ಏನ್ ಮಾಡಿದೀನಿ? ನಾನು ನಮ್ಮೂರಲ್ಲಿ ಕುತ್ಕೊಂಡು, ನಮ್ಮ ಅಮ್ಮನ ಮನೇಲಿ ಕುತ್ಕೊಂಡು ನನ್ನ ಕಷ್ಟ ನಾನು ಅನುಭವಿಸ್ತಾ ಇದ್ದೀನಿ. ಇವಳು ಯಾವಳ ಬಂದ್ಬಿಟ್ಟು ಆ ಸುಷ್ಮಾ ಅನ್ನೋ ಯಾವಳೋ ಯೂಟ್ಯೂಬರ್ ನಾಯಿ ಒಬ್ಳು ಅವಳಿಗೆ ಕಮೆಂಟ್ ಎಲ್ಲ ವಿಡಿಯೋ ನೋಡಿ ಅವಳಿಗೆ ಹೋಗಿ ಹೋಗಿ ಕಾಲ್ ಮಾಡಿ ಹೇಳ್ತಾಳಂತೆ. ಅವಳಿಗೂ ಯಾವ್ದಾದ್ರು ಒಂದು ಕಂಪ್ಲೇಂಟ್ ಒಳಗಡೆ ಸೇರಿಸಿ ಅವಳು ತಗ್ಲಾಕಿಸ್ಬಿಡಿ ಅಂತ ಕಮೆಂಟ್ ಹಾಕೊಳ್ಳಂತೆ. ಎಷ್ಟು ಜನ ಕೊಟ್ಟಿದ್ಯಾ ನೀನು? ಕರೆಕ್ಟಾಗಿ ನಿಮ್ಮ ಅಪ್ಪಂಗೆ ಹುಟ್ಟಿದ್ಯಾ ನೀನು?
ಕರೆಕ್ಟಾಗಿ ನಿಮ್ಮ ಅಪ್ಪಂಗೆ ಹುಟ್ಟಿದ್ರೆ ಕಾಂಟ್ಯಾಕ್ಟ್ ಮಾಡು ನನ್ನ. ಇನ್ಸ್ಟಾಗ್ರಾಮ್ ಲಿಂಕ್ ಹಾಕಿದ್ದೀನಿ, ಮೇಲ್ I D link ಹಾಕಿದ್ದೀನಿ. ಇಲ್ಲ ನನ್ನ ಐ ಡಿಗೆ ಬಂದ್ಬಿಟ್ಟು ಕಮೆಂಟ್ ಹಾಕು, ನೀನು ಕರೆಕ್ಟಾಗಿ ನಿಮ್ಮ ಅಪ್ಪಂಗೆ ಒಬ್ಬಪ್ಪಂಗೆ ಹುಟ್ಟಿದ್ಯಾ ಅಂದರೆ. ಲೋಫರ್ಗಳ ನೀವು. ಇವಾಗ ಜಗಳ ಆಡ್ತಿರೋರು ಅವರು. ನಾನು ನನಗೆ ವ್ಯೂಸ್ ಬೇಕು, ನನಗೆ ನಾನು ಬೇಕು ಅಂದರೆ ನಾನು ಭೂಮಿಕಾ ಪ್ರಮೋದ್ ಸಿಸ್ಟರ್ನ ಮೀಟ್ ಮಾಡ್ಕೊ ಬಂದಿದ್ದೀನಿ. ಅದರಲ್ಲೂ ತುಂಬ ಜನ ಬ್ಯಾಡ್ ಕಮೆಂಟ್ಸ್ಗಳನ್ನ ಮಾಡಿದ್ದೀರಾ, ಅವ್ರು ಸರಿ ಇಲ್ಲ, ಅವ್ರಿಗೆ ಎರಡು ಫೇಸ್ ಇದೆ, ಹಾಗೆ ಹಿಂಗೆ, ನೀನು ಅಂಥವಳನ್ನ ಹೋಗಿ ಮೀಟ್ ಮಾಡ ಮೀಡ ಮೀಟ್ ಮಾಡಕ್ಕೆ ಹೋಗಿದ್ಯಾ, ಅದೇ ರೀತಿಯ. ನಾನು ಅದಕ್ಕೆ ರಿಪ್ಲೈ ಮಾಡಲಿಲ್ಲ. Because ನಾನು ಇವತ್ತು ನಿಮಗೆ ನನ್ನ ಐದು ಸಾವಿರ ಸಬ್ಸ್ಕ್ರೈಬರ್ಸಲ್ಲಿ ನನ್ನ ಇಷ್ಟಪಡೋರೇ ಜಾಸ್ತಿ ಜನ ಇದ್ದೀರಾ. ಏನೋ ಒಂದು ಹತ್ತು ಪರ್ಸೆಂಟು ನಮ್ಗೆ ಆಗದೆ ಹೋದವರು ಕೂಡ ಬ್ಯಾಡ್ ಕಮೆಂಟ್ ಮಾಡಬೇಕು ಅಂತಲೇ ಹೇಳಿ ಬಂದು ಬಂದು ಮಾಡ್ತೀರಾ, ಆಯ್ತಾ? ನಾನು ಎಲ್ಲರಿಗೂ ಒಳ್ಳೆಯವಳಾಗಕ್ಕೆ ಆಗೋದಿಲ್ಲ. ಇವಾಗ ಹತ್ತು ಹತ್ತು ಐದು ಸಾವಿರ ಸಬ್ಸ್ಕ್ರೈಬರ್ಸಲ್ಲಿ ಹತ್ತು ಸಾವಿರ ಜನ ವ್ಯೂಸ್ ಹೋಗುತ್ತೆ. ಹತ್ತು ಸಾವಿರಕ್ಕೂ ನಾನು ಒಳ್ಳೆಯವಳು ಅನ್ಸಲ್ಲ. ಅದರಲ್ಲೂ ಬ್ಯಾಡ್ ಕಮೆಂಟ್ಸ್ ಬಂದು ಬಂದು ಆಗ್ತಿರ್ತಾರೆ ನನಗೆ. ನಾನು ಏನು ಅಂತ ನನಗೆ ಗೊತ್ತಿರುತ್ತೆ, ಆಯ್ತಾ? ಅವ್ರದ್ದೇನೋ ಪ್ರೊಫೆಷನಲ್ ಆಗಿ ಅವ್ರದ್ದೇನೋ ಬಿಸ್ನೆಸ್ಸು, ಸೀರೆ ಬಿಸ್ನೆಸ್ಸಲ್ಲಿ ಪ್ರಾಬ್ಲಮ್ ಆಯಿತು, ಅದನ್ನ ಅವ್ರು ಸಾಲ್ಟ್ ಔಟ್ ಮಾಡ್ಕೊತಾರೆ ಗುರು. ನೀವೆಲ್ಲ ಯಾರು ಮಾತಾಡಕ್ಕೆ? ಅಥವಾ ನಿಮ್ಮ ಹೆಸರು ಹೇಳಿ ಆ ಪರ್ಸನ್ ಮಾತಾಡಿದ್ರೆ ಆ ಪರ್ಸನ್ ಹತ್ರ ಹೋಗಿ ಕೇಳಿ. ಈ ಆಪೋಸಿಟ್ ಪರ್ಸನ್ ನಿಮ್ಮ ಹೆಸರುಗಳನ್ನ ಯೂಸ್ ಮಾಡಿ ನಿಮ್ಗೆ ಟಾಂಗ್ ಕೊಟ್ಟವ್ರೆ ಅಂದ್ರೆ ಈ ಪರ್ಸನ್ ಹತ್ರ ಹೋಗಿ ಕೇಳಿ. ಮಧ್ಯದಲ್ಲಿ ನನ್ನೇನಕ್ಕೆ ಸಿಗಾಕಿಸ್ಕೋತಾ ಇದ್ದೀರಾ? ಮಾಡೋ ಕೆಲಸ ಇರೋರು ಸುಮ್ ಸುಮ್ಮನೆ ವ್ಯೂಸ್ಗೋಸ್ಕರ ಯಾರನ್ನೇ ಆಗಲಿ. ಈಗ ನಾನು ಬಂದ್ಬಿಟ್ಟು ಅವತ್ತು ಅಲ್ಲೇ ಎಷ್ಟು ಒಂದು ವೀಕ್ ಟೆನ್ ಡೇಸ್ ಆಗಿದೆ ಭೂಮಿಕಾ ಪ್ರಮೋದ್ ಅವ್ರನ್ನ ಏನು ಮೀಟ್ ಮಾಡಿ. ನಾನು ಅವತ್ತಿಂದ ಅವ್ರ ಪರ್ಸ್ನಲ್ ನಂಬರ್ ನನ್ನ ಹತ್ರ ಇಲ್ಲ. ನನ್ನ ಹತ್ರ ನಾನು ಕಾಂಟ್ಯಾಕ್ಟ್ ಮಾಡಿದ್ದು ಹೇಳ್ತೀನಿ ಕೇಳಿ. ನಾನು ಕಾಂಟ್ಯಾಕ್ಟ್ ಮಾಡಿದ್ದು ಅವರು ಬಿಸ್ನೆಸ್ಗೋಸ್ಕರ ಒಂದು ವಾಟ್ಸಪ್ ನಂಬರ್ ಕೊಟ್ಟಿದ್ದಾರಲ್ಲ, ಆ ನಂಬರಲ್ಲಿ ಮೆಸೇಜ್ ಹಾಕಿದ್ದು. ಸೊ ಈ ಇನ್ಸಿಡೆಂಟ್ ಇನ್ನೂ ಆಗಿರಲಿಲ್ಲ, ಅವ್ರದ್ದು ಸೀರೆದು ಏನೇನು ಸಮಸ್ಯೆಗಳಾಗಿದೆ ಅದು ಆಗಿರಲಿಲ್ಲ. ನಾನು ನಿಮ್ಮನ್ನ ಮೀಟ್ ಮಾಡಬೇಕು ಸಿಸ್ಟರ್ ಅಂತ ಹೇಳಿ ನಾನು ಅವ್ರಿಗೆ ಮೆಸೇಜ್ ಮಾಡಿದ್ದು. ಅವ್ರದ್ದೇನೋ ಹತ್ಕೊಂಡೆಲ್ಲ ವೀಡಿಯೋ ಮಾಡಿದ್ರು, ನನಗೆ ತುಂಬ ಸಂಕಟ ಆಯಿತು ಹತ್ಬಿಟ್ರಲ್ಲ ಅಂತೇಳಿ ನಾನು ಅವತ್ತು ಅವ್ರಿಗೆ ಮೆಸೇಜ್ ಹಾಕಿದ್ದು. ಆಮೇಲೆ ನಾನು ನಿಮ್ಮ ಈ ಕಡೆನೇ ನಿಮ್ಮ ಕಡೆನೇ ಸಾಲಿಗ್ರಾಮ ಕೆ ಆರ್ ನಗರ ಕಡೆಯವರೇನೆ, ತುಂಬ ದಿನದಿಂದ ಫಾಲೋ ಮಾಡ್ತಾ ಇದ್ದೆ. ಟಿಕ್ ಟಾಕಿಂದನೂ ನೀವು ಇಷ್ಟ. ಈಗ ಇನ್ಸ್ಟಾ ಯೂಟ್ಯೂಬ್ ಎಲ್ಲ ತುಂಬ ದಿನದಿಂದ ನೋಡ್ತಾ ಇದ್ದೀನಿ, ನಿಮ್ಮನ್ನ ಒಂದ್ಸಲ ಮೀಟ್ ಮಾಡ್ಬೇಕಂತ. ಸರಿ ಸಿಸ್ಟರ್ ಬನ್ನಿ ಅಂದರು. ಸೊ is ಇದಕ್ಕೂ ನನಗೂ ಅಥವಾ ಅವ್ರು ಏನೋ ಪರ್ಸ್ನಲ್ ಅವರ ಪರ್ಸ್ನಲ್ ವಿಚಾರಕ್ಕೂ ನನಗೂ ಸಂಬಂಧ ಇಲ್ಲ. ಸೊ ಆ ಈಗ ಹೆಂಗೆ ಅಂದರೆ ನಾವುಗಳು ಈಗ ಆಪೋಸಿಟ್ ಇರೋರು ನಾವು ಏನು ಕೊಡ್ತೀವಿ ನಾವು ಅದನ್ನು ಕೊಡ್ತೀವಿ. ನಮ್ಗೆ ಅವ್ರ ಪ್ರೀತಿ ಕೊಟ್ರೆ ನಾವು ಅವ್ರಿಗೆ ಪ್ರೀತಿ ಕೊಡ್ತೀವಿ, ದ್ವೇಷ ಕೊಟ್ರೆ ನಾವು ಅವ್ರಿಗೆ ದ್ವೇಷ ಕೊಡ್ತೀವಿ. ಸೊ ನಾನು ಮನೆಗೆ ಹೋದಾಗ ಅವ್ರು ಅಷ್ಟು ಪ್ರೀತಿಯಿಂದ ಅಕ್ರೆಯಿಂದ ಮಾತಾಡ್ಸ್ಬಿಟ್ಟು ಕಳ್ಸಿದ್ದಾರೆ ಅಷ್ಟೇನೆ. ಅವ್ರ ಪರ್ಸ್ನಲ್ ನಂಬರು ಕೂಡ ನನ್ನ ಹತ್ರ ಇಲ್ಲ. ಪಾಪದ ನಾಮಕರಣಕ್ಕೆ ಹೇಳ್ತೀನಿ ಸಿಸ್ಟರ್, ಗ್ರ್ಯಾಂಡಾಗಿ ಮಾಡ್ತೀನಿ, ಅವಾಗ ಬನ್ನಿ ಅಂದರು. ಬರ್ತೀನಿ ಸಿಸ್ಟರ್ ಅಂತ ಅಂದ್ಬಿಟ್ಟು ಬಂದೆ. ಅವತ್ತಿಂದ ಇದುವರೆಗೂ ಅವರು ಕಾಲ್ ಮಾಡಿ ನಾನು ಮಾತಾಡೇ ಇಲ್ಲ. ನಾನೇ ಒಂದೇ ಒಂದಿನ ಗುಡ್ ಮಾರ್ನಿಂಗ್ ಸಿಸ್ಟರ್ ಅಂತ ಏನೋ ಮಾಡಿದಾಗ ಲೇಟಾಗಿ ರಿಪ್ಲೈ ಮಾಡಿದ್ರು. Because ಅವ್ರು ಬ್ಯುಸಿ ಇರ್ತಾರೆ, ಅವ್ರಿಗೆ ಐದು ಸಾವಿರ ಆರು ಸಾವಿರ ಮೆಸೇಜ್ಗೆ ಬಂದಿರುತ್ತಂತೆ.
ನಾನು ಕಮೆಂಟ್ ಮಾಡ್ಕೊಂಡು ಕೂತ್ಕೊಳ್ಳಿ, ಅಥವಾ ನಾನು ಅವ್ರು ಫೋನ್ ಮಾಡೋ ಅವಶ್ಯಕತೆ ನನಗಿಲ್ಲ. ಅವರು ಫೋನ್ ಮಾಡಿ ಹೇಳಿ ಇವಳು ಯಾವಳೋ ವಿಡಿಯೋ ಮಾಡಾಕ್ತಾವಳೆ, ಅವಳು ಯಾವಳೋ ಮಾಡಾಕ್ತಾವಳೆ, ನನ್ನ ಬಾಯಿ ಚೆನ್ನಾಗಿ ಬರ್ತದೆ, ಹಿಂಗೆ ಮಾತಾಡಬೇಡಿ ಸುಷ್ಮಾ ನೀವು ಅಂತ ಅನ್ಬೋದು ನೀವು, ಅವಳು ಇವಳು ಅಂತ. ನಾನು ಅವ್ರ ನಾನು ಯಾರ ವಿಚಾರನೂ ನಾನು ಮಾತಾಡಲ್ಲ. ಅವಳು ಯಾವಳೋ ಕಮೆಂಟ್ ಹಾಕೊಳ್ಳೋಳ, ಕಿತ್ತೋದಳು, ಕರೆಕ್ಟಾಗಿ ಅಪ್ಪನ ಗುಡ್ತಾನೆ ಇರೋಳು, ಅವಳಿಗೆ ಹಾಕ್ತಾ ಇದ್ದೀನಿ. ನನ್ನ ನಾಯಿ ಅನ್ನಕ್ಕೆ ಇವ್ರ ಅಪ್ಪನ ಮನೆಗೆ ಹೋಗಿದ್ದೀನ ನಾನು ಅನ್ನ ತಿನ್ನಕ್ಕೆ? ಅಲ್ಲ, ಇವಳೇನಾರು ಬಂದು ನನ್ನ ಕಷ್ಟ ಸುಖಕ್ಕೆ ನನ್ಗೇನಾರು ಹಿಟ್ಟು ಬಟ್ಟೆ ತಂದು ಕೊಡ್ತಾವಳೆ ಇವಳು. ಆ ಕಮೆಂಟ್ನು ಟ್ಯಾಗ್ ಮಾಡಿರ್ತೀನಿ, ಕಮೆಂಟ್ನ ಡಿಲೀಟ್ ಮಾಡೋಳೆ ಅವಳು, ಕಿತ್ತೋದವಳು ಅವಳು. ಕರೆಕ್ಟಾಗಿರೋಳಾಗಿದ್ರೆ ನಾನೇನಾದರೂ ಇದ್ರಲ್ಲಿ ಇಂಟರ್ಫಿಯರ್ ಆಗಿ ಭೂಮಿ ಹೇಳೋದು, ನಾನು ಅವ್ರನ್ನ ಮೀಟ್ ಮಾಡ್ಕೊಬಂದೆ, ನನಗೆ ಪರ್ಸ್ನಲಿ ನಮ್ಮೂರವರು ಅನ್ನೋದು ಒಂದು ಗೌರವ ಇದೆ. ಅವ್ರನ್ನ ಇಷ್ಟು ದಿನ ಒಳ್ಳೆ ರೀತಿಲೇ ನಾನು ನೋಡಿದ್ದೀನಿ. ಇವತ್ತೇನೋ ಒಂದು ಏನೋ ಒಂದು ಚಿಕ್ಕದೇನೋ ಒಂದು ಆಯಿತು ಅಂತ ಹೇಳಿದ ತಕ್ಷಣ ಕಂಪ್ಲೀಟ್ ಆಗಿ ನನ್ನ ಪ್ರಕಾರ ನಾನು ಹೇಳ್ತಿರೋದು ಕಂಪ್ಲೀಟ್ ಆಗಿ ವ್ಯಕ್ತಿನೇ ತಪ್ಪು ಅಂತ ನಾವು ಹೇಳೋಕ್ಕಾಗಲ್ಲ ಗುರು. ನಾವು ಯಾರು ಹಂಡ್ರೆಡ್ ಪರ್ಸೆಂಟ್ ಏನು ಸಾಚೆಗಳಲ್ಲ ಗುರು. ಇವತ್ತು ನನಗೂ ಕಷ್ಟ ಇದೆ, ಹಂಗಂತ ನಾನೇನು ಹಂಡ್ರೆಡ್ ಪರ್ಸೆಂಟ್ ನಾನು ಏನು ಎಲ್ಲ ವಿಚಾರದಲ್ಲೂ ಸಾಚ ಅಂತ ನಾನು ಹೇಳೋಕ್ಕಾಗೋದಿಲ್ಲ. ನನ್ನ ವಿಚಾರಗಳಲ್ಲಿ ನನ್ನ ಪರ್ಸ್ನಲ್ ಆಗಿ ನಾನು ಕರೆಕ್ಟಾಗಿರ್ತೀನಿ. ನಿಮಗೆ ನೋಡೋರ್ಗೆ ಅನ್ನಿಸ್ತಾರೆ ಎಷ್ಟೋ ಜನ ಅಂದ್ರಿ, ಅಯ್ಯೋ ಅವ್ರಿಗೆ ವಯಸ್ಸಾಗಿರ್ತದೆ ಇವ್ರಿಗೆ ವಯಸ್ಸಾಗಿರ್ತದೆ, ನೀವೇ ಹೋಗಿ ನೋಡ್ಕೋಬೇಕು ಅಂತ. ಕರ್ಕೊಂಡ್ರೆ ತಾನೇ ಮನೆ ಒಳಗೆ ಕರ್ಕೊಂಡು ಬಾ, ನಿಂದೇನು ನೀವು ಮಾಡ್ಕ ಅಂತ ಕರ್ಕೊಂಡ್ರೆ ತಾನೇ ನಾನು ಹೋಗಿ ನೋಡ್ಕೊಳಕ್ಕಾಗೋದು. ನೀನು ಸರಿನೇ ಇಲ್ಲ, ನೀನು ಯಾವಳೋ ಹಂಗೆ ಹಿಂಗೆ ಅಂತ ಅಂದಾಗ ನಾನು ಒಳಗೆ ಹೋಗ್ಕೊಂಡು ಏನು ಮಾಡೋಕ್ಕಾಯ್ತದೆ? ಫಾರ್ ಎಕ್ಸಾಂಪಲ್ ನಾನು ಕೊಡ್ತಾ ಇರೋದು, ನೀವು ಹೆಂಗೆ ಕೊಡ್ತೀರಾ ನಾವು ಹಾಗೆ ಕೊಡ್ತೀವಿ. ನಾನು ಅವ್ರನ್ನ ಇವಾಗ ಮೀಟ್ ಮಾಡ್ಕೊ ಬಂದೆ, ಎಷ್ಟು ಜನ ಬ್ಯಾಡಾಗಿ ವಿಡಿಯೋ ಮಾಡಾಕ್ತಿದ್ದೀರಾ, ಸರಿ ಇಲ್ಲ ಅಂತೋಳು ಇಂತೋಳು ಅಂತ. ನಾನು ಮಾತಾಡಿದ್ದೀನ ಮಾತಾಡಿದ್ದೀನ ನನ್ನ ಇನ್ಬಾಕ್ಸ್ಗೂ ಬಂದು ಬ್ಯಾಡ್ ಬ್ಯಾಡ್ ಕಮೆಂಟ್ಸ್ ಹಾಕಿದ್ದೀರಾ. ನಾನು ಮಾತಾಡಿದ್ದೀನ? ನಾನು ಯಾರಿಗಾರು ರಿಪ್ಲೈ ಕೊಟ್ಟಿದ್ದೀನ ನಾನು? ಇಲ್ಲ, ಅವ್ರು ಒಳ್ಳೆಯವರು, ಅವ್ರು ಒಳ್ಳೆಯವರು ಅಂಥವ್ರು ಇಂಥವ್ರು ಏನಕ್ಕೆ ಮಾಡ್ತಿದ್ದೀರಾ ಅಂತ ನಾನು ವ್ಯೂಸು ಲೈಕು ಇನ್ನೊಂದಕ್ಕೋಸ್ಕರ ನನ್ನ ಚಾನಲ್ನ ಗ್ರೋ ಮಾಡ್ಕೋಬೇಕು ಅಂತ ಹೇಳಿ ಸಿಸ್ಟರ್ ಹೆಸರು ತಗೊಂಡಿದ್ದೀನ ನಾನು? ಇಲ್ಲ, ನಂಗೆ ಅವಶ್ಯಕತೆ ಇಲ್ಲ. ನಾವೇನಾದ್ರು ಪರ್ಸ್ನಲ್ ಆಗಿ ಏನಾದ್ರು ತುಂಬ ವರ್ಷದಿಂದ ಫ್ರೆಂಡ್ಗಳ ನಾವು, ಅವರು ಫೋನ್ ಮಾಡಿ ನಾನು ಅಪ್ಡೇಟ್ಸ್ ಹೇಳೋಕ್ಕೆ ಏನಕ್ಕೆ ಅವ್ರ ವೀಡಿಯೋಸ್ಗಳು ನೋಡಲ್ವಾ, ಅವ್ರ ಕಮೆಂಟ್ಸ್ಗಳು ನೋಡಲ್ವಾ? ನೀವೆಲ್ಲ ಅನ್ನ ತಿಂತಿರೋ, ಎಕಡ ತಿಂತಿರೋ, ಮಣ್ಣು ತಿಂತಿರೋ? ನನಗೆ ಅವಳು ಯಾವಳು ಕಮೆಂಟ ಡಿಲೀಟ್ ಮಾಡೋಳೆ, ಅವಳು ಕಮೆಂಟ್ ಡಿಲೀಟ್ ಮಾಡಿಲ್ಲ ಅಂದರೆ ಅವಳು I D ತಕೊಬಿಟ್ಟು ಅವಳು ಸರಿಯಾಗಿ ದೆವ್ವ ಅಂದರೆ ದೆವ್ವನೇ ಬಿಡಿಸ್ಬಿಡಿವೆ. ನಾನಿಲ್ಲಿ ಹುಷಾರಿಲ್ಲದೆ ಸಾಯ್ತಾ ಇದ್ದೀನಿ, ಗಂಟ್ಲು ಹೋಗೈತೆ ನನಗೆ. ನಮ್ಮ ಉಗುರು ನಮ್ಮ ಟೆನ್ಷನ್ಗಳು ನಮ್ಗೆ ನೂರಾರು ಇರ್ತವೆ ನಮಗೆ. ನಿಮ್ದು ಇಲ್ಲಿ ಯಾವುದೋ ಯಾವ ಯಾ ನಿಮ್ದು ಕಮೆಂಟ್ಗಳಿಗೆ ನಾವು ಆನ್ಸರ್ ಮಾಡಬೇಕಾಗಿರ್ಲಿಲ್ಲ ಅಂತ ನೀವು ಅನ್ಕೋಬೋದು. ಆದರೆ ಅವಳು ಕಿತ್ತೋಗಿರೋಳಗೆ ಚಪ್ಪಲಿ ತಗೊಂಡೇ ಹೊಡಿತೀನಿ. ನನ್ನ ನಾಯಿ ಅಂದವಳೆ ಯಾವುದೋ ಕೇಸ್ ಮೇಲೆ ಸಿಗಾಕಿಸ್ಬೇಕಂತೆ. ಬಾರಣೆ ನಿಂಗೆ ತಾಕತ್ತಿದ್ರೆ ಅದು ಯಾವಳು ಅವಳು? ಇಲ್ಲಿ ಮುಂಡೂರಲ್ಲಿ ಇದ್ದೀನಿ ಬಾ, ಇಲ್ಲ ಸಾಲಿಗ್ರಾಮಕ್ಕೆ ಬಾ, ಅದು ಯಾವಳು ಬಾ ಸಿಗಾಕ್ಸಿವಿ, ಅದು ಏನು ಮಾಡಿದೀನಿ ಅಂತದ. ಯಾರ ಮನೆನೂ ಹಾಳು ಮಾಡಿಲ್ಲ, ನಿಮ್ಮಂಗೆ ಮನೆ ಹಾಳು ಮಾಡೋ ಲೋಫರ್ಗಳು ಇನ್ನೊಬ್ರು ಹೆಸ್ರನ್ನ ತಕೊಂಡು ಕೇಸಲ್ಲಿ ಸಿಗಾಕಿಸ್ಬೇಕಂತೆ. ಕರೆಕ್ಟಾಗಿ ನಿಮ್ಮ ಅಪ್ಪಂಗೆ ಹುಟ್ಟಿದಿದ್ರೆ ಮೆಸೇಜ್ ಹಾಕು ನನ್ನ ಇನ್ಬಾಕ್ಸಿಗೆ ಬಂದು ನೀನು. ಅವಳು ಯಾವಳು ದಮ್ಮಿದ್ರೆ ಎಷ್ಟು ನಿನಗೆ ಮುಚ್ಕೊಂಡಿರ್ಬೇಕು, ಅವ್ರವ್ರದ್ದು ಎಷ್ಟು ಕೆಲಸ ಅವ್ರದವ್ರು ನೋಡ್ಕೋಬೇಕು. ನಿಮ್ಗೆ ಆ ವ್ಯಕ್ತಿ ಸರಿ ಇಲ್ಲ ಅನ್ನಿಸ್ತಾ ಬಿಟ್ಬಿಡ್ಬೇಕು, ಒಳ್ಳೆಯವರು ಅನ್ನಿಸ್ತಾ ಫಾಲೋ ಮಾಡಬೇಕು. ಈಗ ನನ್ನ ವಿಚಾರನೇ ತಗೊಳ್ಳಿ, ನಾನು ಸರಿ ಇಲ್ಲ ಅಂದ್ರೆ ಬಿಟ್ಬಿಡಿ, ಬೇಡ.
ಏ ಸರಿ ಇಲ್ಲ ಅಂದ್ರು ಬನ್ನಿ ಬನ್ನಿ ಅಂತ ಏನಾರು ನಾವು ಇದು ಮಾಡ್ತೀವ? ನಾನು ಒಳ್ಳೇದನ್ನ ಹೇಳಿದ್ರೆ ನಿಜವಾಗ್ಲೂ ಅಕ್ಸೆಪ್ಟ್ ಮಾಡ್ತೀನಿ ಫ್ರೆಂಡ್ಸ್. ನಂಗೆ ತುಂಬ ಜನ ಹೇಳ್ ಹೇಳ್ತಾರೆ ಕೆಲವೊಂದು ವಿಚಾರಗಳನ್ನ, ಹಿಂಗೆ ತಿತ್ಕೊಳ್ಳಿ ತಿತ್ಕೊಳ್ಳಿ ಅಂತ. ನಿಜವಾಗ್ಲೂ ಅಕ್ಸೆಪ್ಟ್ ಮಾಡ್ಕೋತೀನಿ, ನನ್ನ ಒಳ್ಳೇದಕ್ಕೆ ಹೇಳ್ತಾರೆ ಅಂತ. ನನಗೆ ಪರ್ಸ್ನಲಿ ನನಗೆ ನನ್ಗೆ ಆ ಥರ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿಲ್ಲ. ಚೆನ್ನಾಗಿ ಮಾತಾಡ್ಸಿದ್ರು, ಚೆನ್ನಾಗಿ ನೋಡಿದ್ರು, ಕಳ್ಸಿದ್ರು. ಊಟ ಕೊಡ್ಲಿಲ್ವಾ ಅಂತ ಒಬ್ರು ಕೇಳ್ತೀರಾ, ನಾನು ಅದಕ್ಕೆ ಇದು ಮಾಡಿದೆ, ಪ್ರೀತಿಯಿಂದನೇ ಆನ್ಸರ್ ಮಾಡಿದ್ದೀನಿ. ಒಳ್ಳೆ ರೀತಿಯಿಂದ ಕಮೆಂಟ್ ಕೇಳಿದಾಗ ಒಳ್ಳೆ ರೀತಿಯಿಂದನೇ ಆನ್ಸರ್ ಮಾಡ್ತೀನಿ. ಇಲ್ಲ ಈ ಥರ ಇತ್ತು, ಈ ಥರ ಆಯಿತು, ಅದಕ್ಕೋಸ್ಕರ ಅಂತ. ಯಾಕೆ ಅವರೇ ಬಂದು ಡ್ರಾಪ್ ಮಾಡೋಕ್ಕಾಗ್ಲಿಲ್ವಾ ಅಂತ ಒಬ್ರು ಹಾಕ್ತೀರಿ, ಫೋರ್ ಟ್ವೆಂಟಿ ಅವಳು ಅಂತ ಒಬ್ರು ಹಾಕ್ತೀರಿ. ನೀವು ಮಾಡೋ ಕಮೆಂಟು ಅವ್ರದ್ದು ಅವ್ರ ಪರ್ಸ್ನಲ್ ಬಿಡಿ, ಅವ್ರು ಮಾತಾಡ್ಕೊತಾರೆ. ನಿಮ್ಮ ಮೂರನೇವ್ರಿಗೆ ಏನ್ರಿ ಸಿಗುತ್ತೆ ನಿಮಗೆ? ನಿಮ್ಗಳಿಗೆ ಏನು ಸಿಗುತ್ತೆ? ಎಂಟರ್ಟೈನ್ಮೆಂಟಾ ನೀವು? ಎಲ್ಲರ ಇನ್ಬಾಕ್ಸ್ಗೆ ಹೋಗಿ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಹಾಕಿ ಏನು ರಿಪ್ಲೈ ಬರುತ್ತೆ ಅಂತ ಎಂಟರ್ಟೈನ್ಮೆಂಟ್ ಮಾಡ್ಕೊತ ಕೂತ್ಕೊಂತೀರಾ ನೀವು? ನಾನು ನನ್ನ ಇನ್ಬಾಕ್ಸಿಗೆ ಬಂದಿರೋದು ನಾನು ಅಷ್ಟು ತಲೆ ಕೆಡಿಸ್ಕೊಂಡಿಲ್ಲ ಬಿಡು, ಅದು ಅವ್ರವ್ರ ಅನಿಸಿಕೆ. ಟೈಮ್ ಇದಾಯ್ತಿದ್ದಂಗೆ ಅವ್ರವ್ರದ್ದು ಏನು ಚೇಂಜಸ್ ಆಗುತ್ತೆ, ಅವ್ರವ್ರ ಅನಿಸಿಕೆ ಅಂತ ನಾನು ಸುಮ್ಮನಾಗಿದೆ. ನಾನು ಯಾರಿಗೂ ರಿಪ್ಲೈ ಮಾಡಿಲ್ಲ. ಇವಾಗ್ಲೂ ಅದು ಹನ್ನೊಂದು ಸಾವಿರನೋ ಏನೋ ಓಡೈತೆ ನಾನು ಅವ್ರನ್ನ ಮೀಟ್ ಮಾಡ್ಕೊ ಬಂದಿರೋ ವೀಡಿಯೋ. ನಾನು ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇದ್ದೀನಿ, ಸಿಸ್ಟರ್ ಹತ್ರನೂ ಹೇಳಿದೆ, ಪರ್ಟಿಕ್ಯುಲರ್ ಆಗಿ ಅವ್ರನ್ನೇ ಮೀಟ್ ಮಾಡಬೇಕು ಅಂತ ಹೋಗಿಲ್ಲ ಗುರು. ನಾನು ಮೀಟ್ ಮಾಡಬೇಕು ಅನ್ನೋ ಆಸೆ ಇತ್ತು, ಬಟ್ ನಮಗೂ ನಮ್ಮದೇ ಆದ ಏನೋ ಕಮಿಟ್ಮೆಂಟ್ಸ್ ಇರುತ್ತೆ, ದುಡ್ಡು ಕಾಸಿಗೆ ಸಮಸ್ಯೆ ಇರುತ್ತೆ. ಹಾಸ್ಪಿಟ್ಲಿಗೆ ಹೋಗ್ತಿದ್ದೆ, ಆನ್ the way ಅವ್ರನ್ನ ಹೋಗಿ ಒಂದು ಪ್ರೀತಿ ವಿಶ್ವಾಸಕ್ಕೆ ಹೋಗಿ ಮಾತಾಡಿಸ್ಕೊ ಬಂದೆ. ಅಷ್ಟು ಬಿಟ್ರೆ ನಾವೇನು ಪ್ರೊಫೆಷನಲ್ ಆಗೇನು ಮುಂಚೆಯಿಂದನೂ ಫ್ರೆಂಡ್ಸ್ಗಳಲ್ವೇ ಅಲ್ಲ. ಅವಳು ಯಾವಳ ನಾಯಿ ಅನ್ನಕ್ಕೆ, ಅವಳು ಯಾವಳ ಲೋಫರ್ ನಾಯಿ, ಅವಳು ದೊಡ್ಡ ನಾಯಿ ಇರಬೇಕು ಅವಳು. ಎಲ್ಲರ ಇನ್ಬಾಕ್ಸ್ಗೂ ಹೋಗಿ ಮೆಸೇಜ್ ಮಾಡೋ ಅಂತ ಕಿತ್ತೋಗಿರೋ ನಾಯಿ ಇರಬೇಕು ಅವಳು. ಅಷ್ಟು ದಮ್ಮಿದ್ರೆ ಅವಳಿಗೆ, ಆ ಕಚಡ ಲೋಫರ್ಗೆ, ಅವಳಿಗೆ ಕಮೆಂಟ್ ಹಾಕಿರೋಳಿಗೆ, ಹ ಹುಡುಗನೋ ಹುಡುಗಿನೋ ಅವಳು ಬೇವರ್ಸಿ ಅವಳು. ಏನ್ ಗೈಸ್ ಅದು, ಏನದು? ಅವಳನ್ನ ತಗೊಂಡೋಗಿ ಯಾವ್ದೋ ಕೇಸಲ್ಲಿ ತಗ್ಲಾಕಿ ಅಂತ ಹೇಳಿ ಸೀರೆ ತಗೊಂಡು ಏನೋ ಪ್ರಾಬ್ಲಮ್ ಆಗಿದೆಯಲ್ಲ, ಅವರ ಕಮೆಂಟ್ಗೆ ಹೋಗಿ ಮಾಡಿದಾರಂತೆ. ಇನ್ನೂರ ಹತ್ ಹತ್ತೊಂಬತ್ತು ಇನ್ನೂರ ಹದಿನಾರು ಕಮೆಂಟ್ಸ್ ಇತ್ತು. ಪ್ರತಿಯೊಂದು ಚೆಕ್ ಮಾಡಿದೀನಿ, ಆ ಕಮೆಂಟ್ನ ಡಿಲೀಟ್ ಮಾಡೋವಳೆ ಅವಳು. ನನ್ನ ಸಬ್ಸ್ಕ್ರೈಬರ್ಸು ಈಗ ಎಲ್ಲ ವೀಡಿಯೋಸ್ನು ನೋಡ್ತಾರೆ, ಅವರು ಕಮೆಂಟ್ ನೋಡಿರೋರು ಪರ್ಟಿಕ್ಯುಲರ್ ಆಗಿ ಇದೇ ಕಮೆಂಟ್ ಹಾಕೋರೆ ಅಂತ ಕಮೆಂಟ್ ಹಾಕೋರೆ. ಮೋಸ್ಟ್ಲಿ ಅವ್ರು ಕಮೆಂಟ್ ಹಾಕಿಲ್ಲ ಅಂದರೆ ನಂಗೆ ವಿಚಾರ ಗೊತ್ತಾಗ್ತಿರ್ಲಿಲ್ಲ. ನಾನು ಬಂದು ಇಲ್ಲಿ ಆ ಲೋಫರ್ಗೆ ಬೈಯೋ ಅವಶ್ಯಕತೆನೇ ಇರ್ತಿರ್ಲಿಲ್ಲ. ಅವಳು ಹುಡುಗನಾರು ಆಗಿರಲಿ ಹುಡುಗಿನಾರು ಆಗಿರಲಿ, ಕರೆಕ್ಟಾಗಿ ಸಂಸ್ಕಾರ ಇರೋರು ನನ್ನ ವಿಚಾರಕ್ಕೆ ಬರಬಾರ್ದು. ನಾನು ಹೇಳೋದಷ್ಟೇ, ವ್ಯೂಸ್ಗೋಸ್ಕರ ಲೈಕ್ಗೋಸ್ಕರ ನನಗೆ ಇನ್ನೊಬ್ಬರ ಹೆಸರನ್ನ ತಗೊಂಡು ಬೆಳೆಯುವಂಥ ಅವಶ್ಯಕತೆ ನನಗಿಲ್ಲ. ನನಗೆ ಹೋಗ್ಬೇಕಿತ್ತು ಅವ್ರ ಮೇಲೊಂದು ಏನೋ ಒಂದು, ನಾನು ತುಂಬ ವರ್ಷದಿಂದ ಫಾಲೋ ಮಾಡ್ತಿದ್ದೆ, ಅಭಿಮಾನ ಪ್ರೀತಿ ಗೌರವ ಏನು ಅನ್ಕೋತಿರೋ ಇತ್ತು, ಹೋದೆ ಬಂದೆ, ಅಲ್ಲಿಗೆ ಮ್ಯಾಟ್ರು ಫಿನಿಶ್. ಮುಂದೆ ಹೋಗ್ತೀವ ಮೀಟ್ ಆಗ್ತೀವ ಅದು ನನಗೆ ಗೊತ್ತಿಲ್ಲ ಗುರು. ಇನ್ನ ಅದರಲ್ಲಿ ಕಾಲ್ ಮಾಡಿ ಹೇಳ್ತಾಳೆ ಆ ನಾಯಿಗೆ, ಅವಳು ಸುಷ್ಮಿತಾ ನಾಯಿ, ಇವ್ರ ಅಪ್ಪನ ಮನೆಯಿಂದ ನನಗೆ ಹೆಸರು ಕಟ್ಟಿದ್ಲು, ಅನ್ನ ತಂದಾಕ್ತಾವಳೆ, ಹಿಟ್ಟು ಬಟ್ಟೆ ತಂದಾಕ್ತಾವಳೆ, ನನ್ನ ಮಗಳು ನಾಲ್ಕು ವರ್ಷದ ಮಗಳಿಗೂ ತಂದಾಕ್ತಾವಳೆ. ಲೋಫರ್ಗಳು, ಕಚ್ಚಡ ನನ್ನ ಮಕ್ಕಳು. ನನ್ ಇನ್ನ ಕೆಟ್ಟ ಕೆಟ್ಟದಾಗಿ ಬೈದಾಕ್ಬಿಡ್ತೀನಿ, ತಡ್ಕೋತಾ ಇದ್ದೀನಿ. ಹೇಳೋ ಥರ ಹೇಳಲಿ ಬೇಕಾದ್ರೆ. ನನಗೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಎಷ್ಟು ಜನ ಕಮೆಂಟ್ ಹಾಕ್ತಿದ್ದೀರಾ, ಬಿಡಪ್ಪ ಅವ್ರವ್ರ ಅಭಿಪ್ರಾಯ ಬಿಡು, ಟೈಮ್ ಹೋದಂಗೆ ಎಲ್ರದ್ದು ಮನಸ್ಸು ಚೇಂಜ್ ಆಗುತ್ತೆ ಬಿಡು ಅಂತ ನಾನು ಒಬ್ರಿಗೂ ಬ್ಯಾಡಾಗಿ ರಿಪ್ಲೈ ಕೊಟ್ಟಿಲ್ಲ. ನಾನು ಬ್ಯಾಡ್ ಕಮೆಂಟ್ಸ್ ಬಂದ್ರೂ ಬ್ಯಾಡಾಗಿ ರಿಪ್ಲೈ ಕೊಟ್ಟಿಲ್ಲ. ಬೇಡ ಬೇಡ, ನಮ್ದೆಷ್ಟಿದೆ ನಾವು ನೋಡ್ಕೊಂಡು ಹೋಗೋಣ ಅಂತ. ಕೇಸಲ್ಲಿ ತಗ್ಲಾಕಿಸ್ಬಿಡು ಅಂದ್ರೆ ಏನ್ ಗುರು ಇದು? ಇದೇನೋ ಸೋಷಿಯಲ್ ಮೀಡಿಯಾನೋ ಯೂಟ್ಯೂಬೋ ಇಲ್ಲ ರಣರಂಗ ಮಾಡ್ಕೊಂಡು ನಿಂತವ್ರೋ ಇವರು ವ್ಯೂಸ್ಗೋಸ್ಕರ? ನಾನು ವ್ಯೂಸ್ ಬರ್ಬೇಕಂದ್ರೆ ಇಷ್ಟು ಜನ ಏನೇನೋ ಮಾತಾಡ್ತಾ ಇದ್ದಾರೆ, ಅದು ಅವ್ರ ಪರ್ಸ್ನಲ್ಲು, ಅವರ ಅವ್ರು ಮಾಡತ್ತಿರೋದು. ನಾನು ಅದನ್ನ ತಪ್ಪು ಅಂತ ಹೇಳಕ್ ನಾನು ಯಾರೂ ಅಲ್ಲ. ನಂದೆಷ್ಟಿದೆ ನಾನು ನೋಡ್ಕೊಂತೀನಿ, ಆಯ್ತಾ? ಮಾತಾಡೋರ್ ಬಗ್ಗೆ ಅನ್ನೋರ್ ಬಗ್ಗೆ ನನ್ಗೆ ಏನಿದಿಲ್ಲ. ಹಂಗೇನಾದ್ರು ಇತ್ತು ಇಂಟೆನ್ಷನ್ ಅಲ್ಲಿ ಅಂದ್ರೆ ನಾನು ಅವತ್ತೇ ವಿಡಿಯೋ ಮಾಡಾಕಿದ್ದೆ, ಮಾಡಾಕಿವೆ. ಏನಕ್ಕೆ ಹಿಂಗ ಅಂತೀರಾ ಹಂಗೆ? ಯಾಕೆ ನಾವು ಮಧ್ಯದಲ್ಲಿ ಹೋದ್ರೆ ಸರಿ ಬರಲ್ಲ, ಹೋಗ್ಬಾರ್ದು. ಯಾಕಂದ್ರೆ ನಾವೇನಾದ್ರು ತುಂಬಾ ವರ್ಷದಿಂದ ಫ್ರೆಂಡ್ಸ್ ಆಗಿ ಎಲ್ಲ ಆಗಿದ್ದಿದ್ರೆ, ನನ್ಗೆ ಏನಾದ್ರೂ ಗೊತ್ತಿದ್ದಿದ್ರೆ ನಾನು ಹೋಗಿ ಒಂದು ವಿಡಿಯೋ ಮಾಡ್ಬೋದಾಗಿತ್ತು. ನಂಗೂ ಏನು ಗೊತ್ತಿಲ್ಲ. ಸೊ ನಂದೆಷ್ಟಿದೆ ನಾನು ನೋಡ್ಕೊಳ್ಳೋಣ ಅಂತ ನಾನು ನನ್ನ ಪಾಡಿಗೆ ನಾನು ಹತ್ತು ದಿನ ಆಯ್ತು ಅವ್ರನ್ನ ಮೀಟ್ ಮಾಡ್ಕೊಬಂದು ಶಿವ ಅಂತ ನಾನು ಡೈಲಿ ವ್ಲಾಗ್ಸ್ ಮಾಡ್ಕೊಂಡು ನಾನಿದ್ದೀನಿ. ಹೆಂಗೆ ಮಾಡವ್ರೆ ಅದನ್ನ ಕಮೆಂಟ್ನು ನಿಮಗೆ ಟ್ಯಾಗ್ ಮಾಡಿರ್ತೀನಿ, ಇಲ್ಲಿ ನೀವು ನೋಡ್ಕೊಳ್ಳಿ. ನಾನು ಬೈಬೇಕೋ ಬೇಡವೋ ಅವರಿಗೆ? ಇಲ್ಲಿ ವ್ಯೂಸ್ಗೋಸ್ಕರ ಲೈಕ್ಗೋಸ್ಕರ ತುಂಬಾ ಜನ ಮಾಡ್ತಿದ್ದಾರೆ ಫ್ರೆಂಡ್ಸ್ ವ್ಯೂಸ್ನ. ನಾನು ನೋಡ್ತೀನಿ, ನಾನು ಮನೇಲೇ ಇರ್ತೀನಿ, ಫ್ರೀ ಆಗಿರ್ತೀನಿ, ನಾನು ಪ್ರತಿಯೊಬ್ರು ವೀಡಿಯೋಸ್ನ ನೋಡ್ತಾ ಇದ್ದೀನಿ. ಅಲ್ಲಿ ಕೆಲವೊಬ್ರು ಹೇಳ್ತೀನಿ ಮಾತಾಡ್ಲಿ, ಮಾತಾಡೋದು ತಪ್ಪಲ್ಲ. ಆ ಕಡೆಯಿಂದನೂ ತಪ್ಪಾಗಿದೆ, ಈ ಕಡೆಯಿಂದನೂ ತಪ್ಪಾಗಿದೆ. ಎರಡು ಕೈ ಸೇರಿದ್ರೇನೆ ಚಪ್ಪಾಳೆ ಆಗೋದು. ಈಗ ಒಬ್ರೇ ಸುಮ್ ಸುಮ್ನೆ ಬೈತಾ ಇದ್ದಾಗ ಈ ಕಡೆಯಿಂದ ಏನೂ ಬರ್ಲಿಲ್ಲ ಅಂದಾಗ ಜಗಳನೇ ಆಗಲ್ಲ. ಇಷ್ಟೆಲ್ಲ ಏನಾಗ್ತಿದೆ ಇವತ್ತು ಯೂಟ್ಯೂಬಲ್ಲಿ, ಅದು ಆಗ್ತಾನೆ ಇರ್ಲಿಲ್ಲ. ಎರಡ್ ಕಡೆಯಿಂದಲೂ ಬರ್ತಾ, ಎರಡ್ ಕಡೆಯಿಂದಲೂ ಆಯ್ತಾ ಆಯ್ತಲ್ವಾ? ಅದು ಅವ್ರವ್ರಿಗೆ ಬಿಟ್ಬಿಡಿ. ಈಗ ಅವ್ರವ್ರೇ ಸಾಲ್ಟ್ ಔಟ್ ಮಾಡ್ಕೊಂತಾರೆ. ತಪ್ಪು ಅವ್ರದಿದ್ಯೋ ಇವ್ರದಿದ್ಯೋ ಜಡ್ಜ್ ಮಾಡಕ್ ನಾವು ನೀವು ಯಾರು ಅಲ್ಲ. ನಾವು ಮೂಕ ಪ್ರೇಕ್ಷಕರು ನೋಡ್ತಾ ಇದೀವಿ. ಅವ್ರೇನ್ ಹೇಳ್ತಾರೆ ಇವ್ರೇನ್ ಹೇಳ್ತಾರೆ ನಾವು ನೋಡ್ಕೋತಾ ಇದೀವಿ. ಹೌದು ನೋಡ್ಕೊಳ್ಳೋಣ, ಮುಂದೆ ಏನಾಗುತ್ತೆ ನೋಡೋಣ. ಅದನ್ ಬಿಟ್ಬಿಟ್ಟು ನಮಗ್ ವ್ಯೂಸ್ ಬರುತ್ತೆ, ನಮಗ್ ಲೈಕ್ಸ್ ಬರುತ್ತೆ ಅಂತ ಮಾಡೋ ಅಂತ ಅವಶ್ಯಕತೆ ಪರ್ಸ್ನಲ್ ಆಗಿ ನನಗಿಲ್ಲ, ನನಗಿಲ್ಲ. ನಾನು ಇನ್ನ ಒಂದ್ ತಿಂಗಳು ಹೋಗ್ತಿದ್ರು ಇದ್ರ ಬಗ್ಗೆ ನಾನು ಮಾತಾಡ್ತಿರ್ಲಿಲ್ಲ. ಯಾಕಂದ್ರೆ ನನಗೆ ಬೇರೆ ಕಂಟೆಂಟ್ಸೇ ಇದೆ. ಇವತ್ತು ಮಾತಾಡ್ಬೇಕು ಅಂದ್ರೆ ಲಕ್ಷ ಲಕ್ಷ ಹೋಗುತ್ತೆ. ನನ್ ಗಂಡಂದೇ ಹಾಕ್ಬೋದು ನಾನು. ನನ್ನ ಗಂಡಂದು ಏನಾಯ್ತು ಅವತ್ತು ಅಂತ ಹೇಳಿ ಇನ್ನ ಇದಾವೆ ಒಂದ್ ಹತ್ತು, ಒಂದ್ ಎರಡ್ ಅವರ್ ಮೂರ್ ಅವರ್ ಆಗುತ್ತೆ ನಾನು ಕೂತ್ಕೊಂಡು ಮಾತಾಡಿದ್ರೆ. ನಾನು ಅದನ್ನು ಹೈಡ್ ಮಾಡ್ತಾ ಇದ್ದೀನಿ, ಬೇಡ ಬೇಡ ಇವತ್ತಿಷ್ಟೇ ಹೇಳಿದೀನಿ ಸೋಷಿಯಲ್ ಮೀಡಿಯಾದಲ್ಲಿ, ಬೇಡ ಇನ್ನ ನನ್ಗೆ ಪರ್ಸ್ನಲಿ ನಾನು ಹೇಳ್ಕೊಂಡ್ರೆ ನನಗೆ ಸಮಸ್ಯೆ ಆಗ್ಬೋದೇನೋ ಅಂತ ಗೋಸ್ಕರ ಮಾಡ್ತಾ ಇಲ್ಲ ನಾನು. ನನ್ನ ಕಂಟೆಂಟ್ ಬೇಕಾದ್ರೆ ನಂದು ಪರ್ಸನಲ್ ವಿಚಾರಗಳೇ ಇದೆ ನನಗೆ, ಲಕ್ಷ ಲಕ್ಷ ಹೋಗ್ತವೆ ವ್ಯೂಸು. ದಯವಿಟ್ಟು ಹೇಳ್ತಾ ಇದ್ದೀನಿ, ನನ್ ನನ್ಗೆ ಯಾರಾದ್ರೂ ನನ್ಗೆ ಬೇಕಾಗಿಲ್ಲ. ಯಾರು ಆಗ್ಲಿ, ಯೂಟ್ಯೂಬರ್ ಒಬ್ರು ಚಿಕ್ಕೋರೋ ದೊಡ್ಡೋರೋ ಎಲ್ಲ ಚಿಕ್ಕದ್ರಿಂದನೇ ದೊಡ್ಡೋರಾಗೋದು. ಆಮೇಲಿಂದ ಜನ ಬೆಳೆಸ್ದಂಗೆ, ನೀವುಗಳು ನಮ್ಮನ್ನ ಬೆಳೆಸ್ದಂಗೆ ನಾವು ಬೆಳೀತಾ ಹೋಗ್ತೀವಿ ಹೊರತು ನಮ್ಮಿಂದ ನಾವಲ್ಲ, ನಿಮ್ಮಿಂದ ನಾವು. ನಾವು ಅದನ್ನೇ ಮೆನ್ಷನ್ ಮಾಡೋದು. ಓಕೆ, ಯಾರು ಆಗ್ಲಿ ನನ್ನ ಹೆಸರು ತಕೊಂಡ್ರೆ ನಾನಂತೂ ಸುಮ್ಮನಿರಲ್ಲ. ಪಾಪ ಯಾರು ತಗೊಂಡೂ ಇಲ್ಲ. ಇನ್ನು ಮುಂದೆ ಈ ವಿಡಿಯೋ ನೋಡಿ ಏನಾದ್ರು ಉರ್ಕೊಂಡು ತಕೊಂಡ್ರೆ ನಾನಂತೂ ಸುಮ್ಮನೆ ಇರಲ್ಲ. ಆ್ಯಂಡ್ ಬೇಕು ಬೇಕು ಅಂತ ನನ್ನ ಹೆಸರು ಇಟ್ಕೊಂಡು ಬೇರೆಯವರ ವಿಡಿಯೋಗೆ ಅವ್ರ ಪರ್ಸ್ನಲ್ ಅವ್ರೇನೋ ಹೇಳ್ಕೊಡ್ತಿರ್ತಾರೆ ಗುರು, ಅವ್ರಿಗಾಗಿರೋದು ಏನೋ ನೋವು ಏನೋ ಹೇಳ್ಕೊತಾ ಇರ್ತಾರೆ. ನೋಡಿ ವಾಯ್ಸ್ ಹೋಗೈತೆ, ನಂಗೆ ಮಾತಾಡೋಕ್ಕೂ ಆಯ್ತಾ ಇಲ್ಲ. ಬಟ್ ನಂಗೆ ಅಷ್ಟು ಬೇಜಾರಾಯ್ತು. ಏ ಕೇಸಲ್ಲಿ ತಗ್ಲಾಕಿಸ್ಬಿಡು ಆ ಸುಷ್ಮಿತಾ ನಾಯಿಗೆ, ಅವಳಿಗೆ ಕಾಲ್ ಮಾಡೆಲ್ಲ ಹೇಳ್ತಾಳೆ ಅಂದ್ರೆ ಈ ಲೋಫರ್ಗಳೇನಾದ್ರು ನೋಡಕ್ ಬಂದಿದ್ರಾ? ನನ್ನ ಹತ್ರ ಪರ್ಸ್ನಲ್ ನಂಬರೇ ಇಲ್ಲ ಅವ್ರದ್ದು. ವಾಟ್ಸಪ್ಪಲ್ಲಿ ನಾನು ಎರಡು ದಿನ ಗುಡ್ ಮಾರ್ನಿಂಗ್ ಮಾಡಿದೆ, ಅವ್ರು ಅಷ್ಟು ಲೇಟಾಗಿ ರಿಪ್ಲೈ ಮಾಡಿದ್ರು. ಅಯ್ಯ ಬೇಡಪ್ಪ ಸರಿ, ಅವ್ರು ಬ್ಯುಸಿ ಇರ್ತಾರೆ, ಪರ್ಸ್ನಲ್ ಫೋನ್ ಅಂದರೆ ಪ್ರೊಫೆಷನಲ್ ಆಗಿ ವರ್ಕ್ ಮಾಡೋದು ಫೋನ್ ಅವ್ರು ನೋಡಲ್ಲ, ಬೇಡ ಅಂದ್ಬಿಟ್ಟು ನನ್ನ ಫೋನು ಮೆಸೇಜ್ ಮಾಡೋಕೆ ನಂಬರೇ ಇಲ್ಲ ನನ್ನ ಹತ್ರ. ಈ ಕಿತ್ತೋಗಿರೋರು ಅದೆಲ್ಲೋ ಕೂತ್ಕೊಂಡು ಮೆಸೇಜ್ ಹಾಕ್ತಾರಂತೆ. ಇವ್ರು ನೋಡಕ್ ಬಂದಿದ್ರ, ಇವ್ರಿಗೆ ಏನಾರು ಕನ್ಸ್ಬೇದಿತ್ತ ನಾನು ಫೋನ್ ಮಾಡಿ ಹೇಳ್ತಾ ಇದ್ದೀನಿ ಅಂತ ಲೋಫರ್ಗಳಿಗೆ. ಕರೆಕ್ಟಾಗಿ ಹೊಟ್ಟೆಗೆ ಅನ್ನ ತಿನ್ನೋರು ನನ್ನನ್ನು ಏನಕ್ಕಪ್ಪ ಎಳಿತಾರೆ, ನನ್ನನ್ನು ಏನಕ್ಕೆ ಎಳಿತಾರೆ ಅಂತ ನಿಜ ಹೇಳ್ತೀನಿ ಫ್ರೆಂಡ್ಸ್. ಯಾರ್ದೋ ವಿಚಾರ ತಗೊಂಡು ಇನ್ಯಾರನ್ನೋ ಮರ್ಜ್ ಮಾಡಿ ಮಧ್ಯದಲ್ಲಿ ಅವ್ರ ಹೆಸ್ರನ್ನ ಹಾಳು ಮಾಡೋ ಥರ ಅಥವಾ ಅವ್ರನ್ನ ಕೆಟ್ಟ ಕೆಟ್ಟದಾಗಿ ಬೈಯೋ ಥರ ಮಾಡ್ತಾರಲ್ಲ, ನಿಜವಾಗ್ಲೂ ಅವ್ರು ಮನುಷ್ಯರೇ ಅಲ್ಲ, ಅವರು ಪ್ರಾಣಿಗಳಕ್ಕಿಂತಲೂ ಕಡೆ ಅವರು. ಅವ್ರ ಬೇಳೆನ ಬೇಯಿಸ್ಕೊಳಕ್ಕೆ ಏನೋ ಮಾಡ್ಕೊಳಕ್ಕೆ ಅಥವಾ ಅವರು ಏನಾದರೂ ಯೂಟ್ಯೂಬ್ ಮಾಡ್ತಾ ಇದ್ದಾರಾ ಅಥವಾ ಬರೀ ನೋಡೋರಾ ಏನೋ ನನಗೆ ಗೊತ್ತಿಲ್ಲ. ನಿನಗೆ ದಮ್ಮಿದ್ರೆ ನನ್ನ ಕೇಸಲ್ಲಿ ತಗ್ಲಾಕಿಸ್ಕೋತಿ ಕರೆಕ್ಟಾಗಿ. ನೀನು ಅಪ್ಪಂಗೆ ಹುಟ್ಟಿದ್ರೆ ಇವಾಗ ಹೇಳ್ತಾ ಮೆನ್ಷನ್ ಮಾಡ್ತಾ ಇದ್ದೀನಿ. ನನಗೆ ನಾನು ಎಷ್ಟು ಒಳ್ಳೆಯವಳು, ನನ್ಗೆ ನನ್ಗೆ ಅಷ್ಟೇ ನನಗೆ ಮನಸ್ಸಲ್ಲಿ ಭಾಳ ನೋವೈತೆ ನನಗೆ. ಅದಕ್ಕೆ ಇವತ್ತು ಕಲ್ಲು ಬಂಡೆ ಥರ ನಿಂತಿದ್ದೀನಿ. ಏ ಯಾವನ್ ಬಂದರು ಯಾವಳು ಬಂದರು ಏನೂ ಅಳ್ಳಾಡ್ಸೋಕ್ಕಾಗೋದಿಲ್ಲ ಅಂತವ. ನನಗೆ ಹಾಕು, ನನಗೆ ಕಮೆಂಟ್ ಹಾಕು, ನಾನೇನು ತಪ್ಪು ಮಾಡಿದ್ದೀನಿ ಅಥವಾ ಯಾರು ಯಾರ ವಿಚಾರವಾಗಾರು ಮಾತಾಡಿದ್ದೀನ, ಯಾರ್ದಾರು ಪರ್ಸ್ನಲ್ ಆಗಿ ತಲೆ ಹಾಕಿದ್ದೀನ, ಅವ್ರು ಸರಿ ಇವ್ರು ತಪ್ಪು ಅಂತ ಏನಾದ್ರು ಜಡ್ಜ್ ಮಾಡ್ತಾ ಇದ್ದೀನ, ನನಗೆ ಹಾಕು ನೀನು, ಅದು ಯಾರು ನಾನು ನೋಡ್ತೀನಿ, ನಿನ್ಗೆ ಅಷ್ಟು ತಾಕತ್ತಿದ್ರೆ. ಇಲ್ಲ ಬಂದು ಹಾಕು, ಇಲ್ಲ ವೀಡಿಯೋ ಮಾಡೇ ಹಾಕು. ನೀನು ಯೂಟ್ಯೂಬರ್ ಆಗಿದ್ರೆ, ಯೂಟ್ಯೂಬರ್ ಅಲ್ಲ ನಾನು ಮೂಕ ಪ್ರೇಕ್ಷಕ ಅಥವಾ ಪ್ರೇಕ್ಷಕಿ ನೋಡೋರಷ್ಟೇ ಅಂದರೆ ಬಂದು ನಂದು ಕಮೆಂಟ್ ಬಾಕ್ಸ್ ಆನ್ ಇರುತ್ತೆ, ಬಂದು ಹಾಕು, ನಿನ್ಗೆ ಉತ್ತರ ನಾನು ಕರೆಕ್ಟಾಗಿ ಕೊಡ್ತೀನಿ. ಅದು ಬಿಟ್ಬಿಟ್ಟು ಈ ಕಚಡ ಕೆಲಸಗಳು, ಹೇಲ್ ತಿನ್ನೋ ಕೆಲಸಗಳೇನಾದ್ರು ಮಾಡಿದ್ರೆ ನಾನು ಮಾತ್ರವ ಸುಮ್ಮನಿರೋದಿಲ್ಲ. ನನ್ನ ಕಣ್ಣಿಗೆ ಆ ಕಮೆಂಟು ಬಿದ್ದಿದ್ರೆ ದೆವ್ವದ ಜೊತೆಗೆ ಇನ್ನೇನೇನೇನೋ ಬಿಡಿಸ್ಬಿಡಿವೆ ಒಟ್ಟೊಟ್ಟಿಗೆಯ. ಹೆದ್ರುಕೊಂಡೇ ಡಿಲೀಟ್ ಮಾಡೋರೆ ನೋಡ್ತಾಳೆ ಅಂತ. ಯಾಕಂದರೆ ನಮಗೂ ನೋಟಿಫಿಕೇಶನ್ ಬರ್ತಾ ಇರುತ್ತೆ, ರೆಕಮೆಂಡೇಶನ್. ನಾವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೂ ರೆಕಮೆಂಡೇಶನ್ ಬರ್ತಾ ಇರುತ್ತೆ. ಎರಡು ಮೂರು ಸಲ ನಾವು ಅದನ್ನು ಇದು ಮಾಡಿದ್ರು ಆಗ ಹಿಂಗೆ ಬರ್ತಾನೆ ಇದೆಯಲ್ಲ ಅಂತ ಕ್ಯೂರಿಯಾಸಿಟಿಗೆ ನಾವು ನೋಡೇ ನೋಡ್ತೀವಿ. ಅದು ಇಷ್ಟೆಲ್ಲ ಇಶ್ಯೂಸ್ ಆದಮೇಲಂತೂ ನೋಡ್ತಾ ಇದ್ದೀವಿ ಯಾರ ಕಡೆ ಏನಿದೆ ಎಂತು ಅಂತ ನೋಡ್ತೀವಿ. ಬಟ್ ನಾನು ಇದುವರೆಗೂ ಒಬ್ರಿಗೂ ನೀವು ಸರಿ ನೀವು ತಪ್ಪು ಅಂತ ಒಬ್ರಿಗೂ ನಾನು ಕಮೆಂಟ್ ಹಾಕೇ ಇಲ್ಲ.
Because ಬೇಕಾಗಿಲ್ಲ, ಅದು ಅವರ ಪರ್ಸ್ನಲ್. ನಾವು ಹೋಗ್ಬೋದು, ಒಂದು ಒಳ್ಳೇದಾಗ ಕಮೆಂಟ್ ಹಾಕ್ಬೋದು, ಚೆನ್ನಾಗಿದ್ದೀರಾ, ಚೆನ್ನಾಗಿರಿ, ಊಟ ತಿಂಡಿ ಆಯ್ತಾ, ಮಕ್ಳು ಚೆನ್ನಾಗಿದ್ದೀರಾ, ಆ ಥರ. ಅದು ಬಿಟ್ಬಿಟ್ಟು ನೀವೇ ಸರಿ ನೀವೇ ಸರಿ ಅಂತ ಜಡ್ಜ್ ಮಾಡೋಕ್ಕೆ ನಾವು ಯಾರೂ ಅಲ್ಲ. ನಾನು ಯಾವುದೋ ಮೂಲೆಯಲ್ಲಿ ಕುತ್ಕೊಂಡಿದ್ದೀನಿ, ನೀವು ಯಾವುದೋ ಮೂಲೆಯಲ್ಲಿ ಕುತ್ಕೊಂಡಿದ್ದೀರಾ, ಅಷ್ಟಷ್ಟು ದೂರ ನಮಗೆ ಡಿಫ್ರೆನ್ಸ್ ಇದೆ. ನಾವು ಜಡ್ಜ್ ಮಾಡೋಕೆ ಆಗೋದೇ ಇಲ್ಲ. ಸುಮ್ಮನೆ ನನ್ನ ಒಬ್ರ ಹೆಸರು ತಗೊಂಡು ಹೇಳ್ತಾ ಇದ್ದೀನಿ, ಪರ್ಟಿಕ್ಯುಲರ್ ನನ್ನ ಹೆಸರು ತಗೊಂಡು ಏನಾದರೂ ನನ್ನ ಹೆಸರು ಹಾಳು ಮಾಡಬೇಕು ಅಥವಾ ವ್ಯೂಸು ಇನ್ನೊಂದು ಮತ್ತೊಂದು ಮಾಡೋಕ್ಕೆ ಅಂತ ಹೋದ್ರೆ ಮಾತ್ರ ನಾನು ದೆವ್ವ ದೆವ್ವ ಬಿಡಿಸ್ಬಿಡ್ತೀನಿ. ಹಳ್ಳಿ ಲ್ಯಾಂಗ್ವೇಜು ಇನ್ನೂ ಕೆಟ್ಟದಾಗೇ ಇರುತ್ತೆ. ನಾವೇನು ಫಾರಿನಿಂದ ಬಂದಾರಲ್ಲ, ಪಕ್ಕಾ ಹಳ್ಳಿಲೇ ಹುಟ್ಟಿ ಬೆಳೆದು ಹಳ್ಳಿಲೇ ಬದುಕ್ತಾ ಇರೋರು. ಸವಾಸಕ್ಕೂ ಹೋಗಲ್ಲ, ನನ್ನ ಸವಾಸಕ್ಕೆ ಬಂದ್ರು ಮಾತ್ರವ ನಾನು ಬುಡಸಕಲ್ಲ, ಬಿಡೋದಿಲ್ಲ ಅಂತ ಬಿಡೋದಿಲ್ಲ. ಅಂತ ಕಚಡ ಕೆಲಸಗಳನ್ನ ಮಾಡಬೇಡಿ. ಅನ್ನ ತಿನ್ನೋ ಕೆಲಸ ಮಾಡಿ ಹೊಟ್ಟೆಗೆ, ಇನ್ನೇನು ತಿನ್ನಕ್ ಹೋಗ್ಬೇಡಿ. ಮನುಷ್ಯರಾಗಿ ಹುಟ್ಟಿದೀರಾ, ಮನುಷ್ಯತ್ವದಿಂದ ನಡ್ಕೊಳ್ಳಿ. ಬೇರೆಯವರ ಅಂದ್ರೆ ಬೇರೆಯವರ ವಿಚಾರಕ್ಕೆ ನಮ್ಮ ಹೆಸರನ್ನ ತರಬೇಡಿ. ನಾಯಿಗಿ ಅಂದ್ರೆ ಸರಿ ಇರೋದಿಲ್ಲ. ಫಸ್ಟು ನೀವು ಕರೆಕ್ಟಾಗಿದ್ದೀರಾ, ನೀವೆಲ್ಲ ಕರೆಕ್ಟಾಗೈತಾ ಅಂತ ನೋಡಿಕೊಂಡು ಕಮೆಂಟ್ ಹಾಕಿ. ಇದನ್ನ ಇಷ್ಟೊತ್ತು ನಾನು ದೆವ್ವ ಬಿಡಿಸಿದ್ದು ಬೈದಿದ್ದು ನನಗೆ ಕಮೆಂಟ್ ಹಾಕೋರೆ ಹುಡುಗನ ಹುಡುಗಿನ ಯಾವನೋ ಯಾವಳ ನನಗೆ ಗೊತ್ತಿಲ್ಲ, ನನ್ನ ವಿಚಾರ ತಗೊಂಡು ಅದು ಕಂಪ್ಲೇಂಟಲ್ಲಿ ತಗ್ಲಾಕಿಸ್ಬಿಡಿ ಅಂತ ಹಾಕೋರಂತೆ. ಅಪ್ಪಂಗೆ ಹುಟ್ಟಿರೋರು ಯಾರೂ ಕೆಲಸ ಮಾಡೋಕ್ಕಲ್ಲ, ಹದಿನಾರು ಜನ ನೋಡ್ಕೊಂಡಿರ್ತಾರಲ್ಲ ಅಂಥವ್ರೇ ಮಾಡೋದು. ಕರೆಕ್ಟಾಗಿ ನಮ್ಮಂಗಿರಿ, ಕರೆಕ್ಟಾಗಿ ನಮ್ಮಂಗಿರಿ. ಗಂಡನ್ ಕಳ್ಕೊಂಡಿದ್ರು ಹುಡುಗ ಆಗಿರ್ಲಿ ಹುಡುಗಿ ಆಗಿರ್ಲಿ ಯಾರು ಆಗಿರ್ಲಿ ಕರೆಕ್ಟಾಗಿರಿ. ನಮ್ಮಂಗೆ ಕಷ್ಟಪಟ್ಟು ಜೀವನ ಮಾಡಿ ಒಳ್ಳೆ ರೀತಿಲಿ ಬದುಕಿ ಹೆಸರು ಉಳಿಸ್ಕೊಂಡು. ಅದನ್ನ ಬಿಟ್ಬಿಟ್ಟು ಕಂಪ್ಲೇಂಟಲ್ಲಿ ನಿನ್ನ ಮಕ ನೋಡ್ಕೊ ಫಸ್ಟು, ನನ್ನ ಕಮ್ ನನ್ನ ಹೆಸರು ಸೇರ್ಸೋದಕ್ಕೆ ಇದೆಲ್ಲ ಸಾಧ್ಯ ಇಲ್ಲ. ಆದ್ರೂ ತಿಕ್ಕ ಉರತ್ಕೊಂಡು ಕಮೆಂಟ್ ಹಾಕ್ತಾರೆ ಲೋಫರ್ಗಳು. ಯಾಕೆ ನಾನೇನೋ ಬೆಳೀತಾ ಇದ್ದೀನಿ, ನಾನು ಬೆಳೀತಾ ಇದ್ದೀನಿ ಗೈಸ್, ಅಂದ್ರೆ ಯಾರನ್ನಾರು ಹೆಸರಿಟ್ಕೊಂಡು ಏನಾರು ಬೆಳೀತಾ ಇದ್ದೀನಿ. ಕಷ್ಟಪಟ್ಟು ವೀಡಿಯೋ ಮಾಡ್ತೀನಿ, ಹನ್ನೆರಡು ಗಂಟೆ ರಾತ್ರಿಲಿ ಎಡಿಟಿಂಗ್ ಮಾಡ್ತೀನಿ. ನಿನ್ನೆ ಅಷ್ಟು ಹುಷಾರಿಲ್ಲ ನನಗೆ, ಮೊನ್ನೆಯಿಂದ ಹುಷಾರಿಲ್ಲ, ನಾನು ವೀಡಿಯೋ ಮಾಡಿಲ್ಲ. ಬಟ್ ಒಂದಿನ ನನಗೆ ಗ್ಯಾಪ್ ಆಗುತ್ತೆ, ಒಂದಿನ ಗ್ಯಾಪ್ ಆಗುತ್ತಲ್ಲ ಅಂತೇಳಿ ಮಧ್ಯಾಹ್ನದಂಗೆ ನಾನು ನಾಲ್ಕು ಗಂಟೆ ಹಂಗೆ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆಗಿಲ್ಲ, ವ್ಯೂಸ್ ಕಡಿಮೆ ಬಂದೈತೆ, ಪರವಾಗಿಲ್ಲ, ನಂಗೆ ಹುಷಾರಿಲ್ಲ, ನಾನು ರೆಸ್ಟಲ್ಲಿ ಇದ್ದೀನಿ. ಇವತ್ತು ಒಂದು ಮೀಟಿಂಗ್ ಇತ್ತು, ಏನೋ ಒಂದು ಮೀಟಿಂಗ್ ಇತ್ತು, ಹೋಗಿದ್ದೆ ಬಂದೆ. ನಮ್ಗೆ ನಮ್ಮ ಪರ್ಸ್ನಲ್ಲೇ ಸಾವಿರಗಳಿರ್ತವೆ. ಅಂಥದ್ರಲ್ಲಿ ಬೇರೆಯವರ ಪರ್ಸ್ನಲ್ ವಿಚಾರಕ್ಕೆ ನಾನೇನು ತಲೆ ಹಾಕಕ್ಕೆ ಹೋಗೋಣ, ನಂದೇ ಸರಿ ಇಲ್ಲ ಪರ್ಸ್ನಲ್ ಆಗಿ, ನನ್ನ ಪರ್ಸ್ನಲ್ ಲೈಫೇ ನನಗೆ ಚೆನ್ನಾಗಿಲ್ಲ ಅಂತಂದ್ರಲ್ಲಿ ಅವರು ಫೋನ್ ಮಾಡಿ ಅವ್ರಿಗೆ ಹೇಳು, ನನಗೆ ಏನಪ್ಪ ಸಿಗ್ತದೆ, ನಂಬರೇ ಇಲ್ವಲ್ಲ ನಂತ ನನ್ನ ಹತ್ರ, ಅವ್ರ ನಂಬರೇ ಕೊಟ್ಟಿಲ್ಲ ನನಗೆ. ಸೊ ಇಷ್ಟೇ ಸಾಕು, ಇನ್ಯಾರು ನನ್ನ ಹೆಸರು ತಗೊಳ್ಳೋ ಅಂತ ಪ್ರಯತ್ನ ಮಾಡಬೇಡಿ. ಕಮೆಂಟ್ ಬಾಕ್ಸಲ್ಲಾಗಲಿ, ವೀಡಿಯೋದಲ್ಲಾಗಲಿ, ಮತ್ತೊಂದಾಗಲಿ ನಾನಂತೂ ಸುಮ್ಮನೆ ಬಿಡೋದಿಲ್ಲ. ನಾನು ಇನ್ನೂ ಲೋಕಲಾಗಿ ಬೈತೀನಿ, ನಿಜವಾಗ್ಲೂ ಬೈದಾಕ್ಬಿಡ್ತೀನಿ ನಾನು. ನಂಗೆ ಅಷ್ಟು ನನಗೆ ಅಷ್ಟು ಹುಚ್ಚು ಕೋಪ ನನಗೆ ನನ್ನ ಬಗ್ಗೆ ಇರೋದನ್ನ ಮಾತಾಡಿದ್ರೆ ಸೀರಿಯಸ್ ಆಗಿ ಪ್ರೀತಿಯಿಂದ ಅಕ್ಸೆಪ್ಟ್ ಮಾಡ್ಕೊತೀನಿ, ಹೌದು ನಾನು ತಪ್ಪು ಮಾಡಿದ್ದೀನಿ ಅಂತ.
ನಾನು ಏನೋ ತಪ್ಪು ಮಾಡ್ದೇನೆ ಅಂದ್ಬಿಟ್ರಂತೂ ನನಗೆ ಹುಚ್ಚು ಹುಚ್ಚು ಹಿಡ್ಕೊಬಿಡ್ತದೆ. ಯಾಕೆ ಇವಳು ಯಾವಳು, ನನ್ನ ನನ್ನ ಇವ್ನು ಯಾವನು ಅಥವಾ ಯಾವಳು, ಏನು ತಪ್ಪಿಲ್ದೇನೆ ಯಾಕೆ ಅನ್ನಿಸ್ಕೋತಾರೆ? ತಿನ್ನೋದು ನಮ್ಮಪ್ಪನ ಮನೆಯನ್ನ, ಹಾಕೊಳ್ಳೋದು ನಮ್ಮಪ್ಪನ ಮನೆ ಬಟ್ಟೆ, ಇವಳು ಯಾವಳೋ ಕೂತ್ಕೊಂಡು ಕಮೆಂಟ್ ಹೊಡಿತಾಳೆ ಅಂದ್ರೆ ಅವಳಿಗೇನೋ ಉರಿತಾ ಇರ್ತದೆ, ಅಂಡಿಲಿ ಊರ್ ಹತ್ಕೊಂಡಿರ್ತದೆ, ಹೊಡಿತಾಳೆ. ಅವಳು ಇನ್ನೂ ಊರ್ ಹತ್ಕೋತದೆ ನಾನು ವಿಡಿಯೋ ನೋಡಿದ್ರೆ. ಆ ಲೋಫರ್, ನನ್ನ ವಿಡಿಯೋ ನೋಡೋ ಲೋಫರ್ಗಳೇನೆ, ನನಗಾಗ್ದಿರೋ ಲೋಫರ್ಗಳೇನೆ ಅಲ್ಲೋ ಕಮೆಂಟ್ ಹಾಕಿರೋದು. ಆ ಲೋಫರ್ ನೋಡ್ತಾಳೆ ಈ ವಿಡಿಯೋನ, ನೋಡಿ ಅವಳಿಗೆ ಎಷ್ಟು ಉರ್ ಹತ್ಕೋತದೆ, ಇನ್ನೂ ಉರ್ ಹತ್ಕೊಳ್ಳಿ, ಇನ್ನೂ ಉರಿಸ್ತೀನಿ. ಅವಳು ಜಾಸ್ತಿ ಇದನ್ನೇ ಕಂಟಿನ್ಯೂ ಮಾಡಿದ್ರೆ ಅವಳಿಗೆ ಇನ್ನೂ ಉರು ಹತ್ತಿಸ್ತೀನಿ. ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಸಾಕು ಬೈದಿರೋದು ಅವಳಿಗೆ. ಆ್ಯಂಡ್ ನಿಮ್ಗೆ ಯಾರಿಗೂ ಅಲ್ಲ ಫ್ರೆಂಡ್ಸ್, ಕಮೆಂಟ್ ಹಾಕಿರೋ ಲೋಫರ್ಗೆ ಅಷ್ಟೇ ನಾನು ಇದು ಮಾತುಗಳು. ಓಕೆ, ಬಾಯ್.